Mummy Daddy Fashions. Exclusive readymade dresses, kids wear, ladies wear and sarees showroom. Address SNT Complex, Mini Talkies, Sat Kacheri Road, Raichur.
ಸ್ಥಳದಲ್ಲಿದ್ದ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಕಾಮಗಾರಿ ಪ್ರಗತಿ ವಸ್ತು ಚಿತ್ರಣದ ಮಾಹಿತಿ ಪಡೆದು ಕಾಮಗಾರಿಗೆ ವೇಗವನ್ನು ಕಲ್ಪಿಸಬೇಕು. ಕಾಮಗಾರಿ ಗುಣಮಟ್ಟದಿಂದ ಕೂಡಿದ್ದು ಕಾಲಮಿತಿಯಲ್ಲಿ ಕಾಮಗಾರಿ ಪೂರ್ಣಗೊಳಿಸುವುದರತ್ತ ಗಮನ ಕೊಡಬೇಕು ಎಂದು ಸೂಚಿಸಿದರು. ನವೆಂಬರ್ 4ರ ಸೋಮವಾರದಂದು ನಗರದ ಮಾವಿನಕೆರೆಯ ಹತ್ತಿರದ ಖಾಸಬಾವಿಯಲ್ಲಿ ಸಣ್ಣ ನೀರಾವರಿ ಇಲಾಖೆ ಹಾಗೂ ರಾಯಚೂರು ಜಿಲ್ಲಾಡಳಿತ ವತಿಯಿಂದ ಮಾವಿನಕೆರೆ ಅಭಿವೃದ್ಧಿ ಕಾಮಗಾರಿಯ ಭೂಮಿ ಪೂಜಾ ಕಾರ್ಯಕ್ರಮಕ್ಕೆ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜು ಚಾಲನೆ ನೀಡಿದ್ದರು. ಹಿಂದಿನ ಜಿಲ್ಲಾಧಿಕಾರಿಗಳಾದ ಚಂದ್ರಶೇಖರ್ ನಾಯಕ್ ಇವರು ಸರ್ವೆ ನಡೆಸಿ 115.18 ಗುಂಟೆ ಮಾವಿನಕೆರೆಯ ಜಮೀನಿಗೆ ಸರಹದ್ದು ನಿಗದಿಪಡಿಸಿದ್ದಾರೆ. ಕಾರಣಾಂತರಗಳಿಂದ ಮಾವಿನಕೆರೆ ಅಭಿವೃದ್ಧಿ ನೆನೆಗುದಿಗೆ ಬಿದ್ದಿದ್ದರಿಂದ ಸಣ್ಣ ನೀರಾವರಿ ಇಲಾಖೆಯಿಂದ 5 ಕೋಟಿ ರೂಪಾಯಿ ಹಾಗೂ ರಾಯಚೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ 10 ಕೋಟಿ ರೂಪಾಯಿಗಳ ಅನುದಾನವನ್ನು ಕೆರೆಯ ಅಭಿವೃದ್ಧಿಗೆ ನೀಡಿ ಕಾಮಗಾರಿಗೆ ಚಾಲನೆ ನೀಡಲಾಗಿತ್ತು. ಇಂದು ದಿಢೀರನೆ ಜಿಲ್ಲಾಧಿಕಾರಿಗಳು ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿಯನ್ನು ತ್ವರಿತಗತಿಯಲ್ಲಿ ನಿರ್ವಹಿಸುವಂತೆ ಸೂಚಿಸಿದರು.
ಎರೆಕ್ಷನ್ ಮಾಡೋದು ಸರ್. ಆ ಥರ ಆಗಿ ಇದು ರೆಡಿ ಮಾಡಿದ್ವಿ ಸರ್. ಬಟ್ ಪೇಂಟ್ ಕೊಟ್ಟರಲ್ಲಿ ಕ್ವಾಲಿಟಿ ಇರಂಗಿಲ್ಲ ಅಂತೇಳಿ ಆ ಪೈಪ್ಗಳು ಚೇಂಜ್ ಮಾಡಿದ್ವಿ ಸರ್. ಎರಡು ಪೈಪ್ಗಳು.
ಈಗೇನು ಇಲ್ಲೇ ಫ್ಯಾಬ್ರಿಕೇಟ್ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ಕಂಪ್ನಿಯಲ್ಲಿ ರೆಡಿ ಆಗುತ್ತೆ ಸರ್.
ಎಲ್ಲಿದೆ ಕಂಪ್ನಿ?
ಮಾನ್ವಿ ಸರ್, ಮಾನ್ವಿ ಆದ ಮನೆ.
ಆಯ್ತು. ಅಲ್ಲ, ಮಲ್ಟಿಪಲ್ ಟೀಮ್ಸ್ ಹಾಕಬೇಕು.
ಇಲ್ಲ ಸರ್.
ಈಗ ಎಷ್ಟಿದೆ ಇದು ರೆಡಿ ಅವೈಲೇಬಲ್ ಎಷ್ಟಿದೆ?
ಸರ್, 7 ಮೀಟರ್ ಇದೆ ಸರ್.
ಸರ್, ಇವ್ರು ಇದೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಅದು ಒಂದು 4 to 5 ಡೇಸಲ್ಲಿ ಮತ್ತೆ ಅವರು ಪಾರ್ಟ್ ಪಾರ್ಟಲ್ಲಿ ತರಗತ್ತಿದ್ದಾರೆ.
50 meter, 50 meter, 30 meter. Every 30 ಮೀಟರ್ಗೆ 50 ಮೀಟರ್.
ಅಲ್ಲ, ನಮಗೆ ಫೈನಲಿ ಹೇಳಿ, ಈ ಸ್ಟ್ರೆಚ್ಚು ಎಷ್ಟು ದಿನದಲ್ಲಿ ಮುಗಿಯುತ್ತೆ?
30 ಡೇಸ್ ಕಂಪ್ಲೀಟ್ ಮಾಡ್ತೀವಿ ಸರ್.
ಇದು 30 ಡೇಸಲ್ಲಿ ಇದಾಗುತ್ತಾ?
30 30ರಿಂದ 30 ದಿವಸದಲ್ಲಿ ಸ್ಕೆಚ್ ಕಂಪ್ಲೀಟ್, ಇನ್ಕ್ಲೂಡಿಂಗ್
ಹಾಂ. ನಿಮ್ಮದು ಏನು ಬರೀ ಈ ಥರ ಮಾಡೋದು ಅಷ್ಟೇನಾ ಈಗ ಸ್ಕೋಪಲ್ಲಿ?
ಹಾಂ ಸರ್, ಸರ್.
5 ಕ್ರೋರಲ್ಲಿ ಅಷ್ಟೇ ಇದೆಯಾ? ಅದು ಆಮೇಲೆ ಮಾಡ್ತೀರಾ?
ಆಮೇಲೆ ಪಾತ್ವೆ ಇದೆ ಸರ್, ಪಾತ್ವೆ ಸರ್.
ಪಾತ್ವೆನೂ ಇದರಲ್ಲೇ ಇದೆ ಸರ್, ಅದು ಆಲ್ರೆಡಿ ಎಸ್ಟಿಮೇಷನ್ ಅಲ್ಲಿ ಇದೆ ಸರ್.
ಬಟ್ ಆಮೇಲೆ ಮಾಡ್ತೀರಾ?
ಬಟ್ ಅದು ಯಾವ ರೀತಿ ಮಾಡ್ಬೇಕಂತೇಳಿ ಈಗ ಅವ್ರ ಜೊತೆ ಒಂದು ಡಿಸ್ಕಷನ್ ಮಾಡಿದ್ಮೇಲೆ ಅದು ಪ್ರೋಸೆಸ್.
ಈ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತ ಗುರುಸಿದ್ದಯ್ಯ ಹಿರೇಮಠ, ಪ್ರವಾಸೋದ್ಯಮ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇದ್ದರು.